हाँ इधर तो इंजेक्ट मरता है तो आह मैंने लगना लूँगा तो हाँ यानि डिटेल है ना आंध्र का ये रुपए दिए इन्वेस्टमेंट तो ना आरे की दूर कोटी दर दूर तो कौन डर कें खाने प्रकार का क्रमांक मर देखो अच्छा ना मार क्या रहे हैं बस अभी तेज़ सुनाएंगे इन्हों प्रीफिन्ड आगे ना मैंने मैं वो � <thoughtful noise> ಹೌದು ಅಂತ ಯಾರು ಹೇಳೋದಿಲ್ಲ ಹೋಗುದು ಅಂತ ಯಾರು ಚೆನ್ನಾಗಿ ಕೊಡಕ್ಕಾಗುತ್ತೆ ಅವ್ರು ಮಾಡಿದ್ದಾರೆ ಮಾಡಿದ್ದು ಅದು ಕಾನೂನು ಬಾಹಿರ ಅಥವಾ ಕಾನೂನಿನ ಚೌಕಟ್ಟಿನಲ್ಲಿದೆ ಅದನ್ನ ಅವರು ವೆರಿಫೈ ಮಾಡ್ತಾರೆ ಕಾನೂನು ಬಾಹಿರವಾಗಿ ಬಾಹಿರವಾಗಿಲ್ಲಾ ಪಬ್ಲಿಕ್ ಸರ್ವೆನ್ಸು ಮಾಡಿದ್ದಾರೆ ಅಂತಂದಾಗ ಅದಕ್ಕೆ ಏನು ಕ್ರಮ ತಗೋಬೇಕು ತಗೊಳ್ತಾರೆ ಅಷ್ಟು ಬಿಟ್ಟರೆ ಬೇರೆ ಏನು ಹೇಳಕ್ಕಾಗದು ಿಲ್ಲ ಅವರು ಅವ್ರು ಮಾಡ್ತಿದ್ದಾರೆ ನಾವು ಯಾವ್ದನ್ನು ಆ ರೀತಿ ಮಾಡೋದಿಲ್ಲ ಅವ್ರು ಹೇಳಿ ಕಾನೂನು ವಿರುದ್ಧವಾಗಿ ಮಾಡಿದ್ದೇವೆ ಅಂತ ಯಾವ್ದಾದ್ರು ಹೇಳಿ ನಾವೇ ನಾನು ಆ ರೀತಿ ದ್ವೇಷ ರಾಜಕಾರಣ ಮಾಡೋ ಅವಶ್ಯಕತೆ ನಮ್ಗಿಲ್ಲ ಜನ ನಮ್ಮನ್ನ ಆರಿಸಿದ್ದಾರೆ ಸರ್ಕಾರದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ಮಾಡ್ತಾ ಇದ್ದೇವೆ ಅದು ಬಿಟ್ಟು ನಾವು ದ್ವೇಷ ರಾಜಕಾರಣ ಮಾಡೋ ಅಗತ್ಯ ನಮ್ಗೆ ಇದು ಇಲ್ಲ ನೀವು ಅದು ಬಹಳ ಬಹಳಷ್ಟು ವಿವರಣೆಗಳು ಅದರಿಂದ ಬರಬೇಕಾಗುತ್ತೆ ಮತ್ತು ಕನಿಷ್ಠ ಟೂ ಥರ್ಡ್ ಸ್ಟೇಟ್ಗಳು ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸಬೇಕಾಗುತ್ತೆ ಅದೆಲ್ಲ ಮುಂದೆ ಈ ಈಗ ತಾನೇ ಅದಕ್ಕೆ ವರದಿ ಹೋಗಿಸಿದ್ದಾರೆ ಗೋವಿಂದ ಅವರು ಅಥವಾ ಹೈ ಪವರ್ ಕಮಿಟಿ ಮಾಡಿದರೆಲ್ಲ ಅವರು ವರದಿ ಸಲ್ಲಿಸಿದ್ದಾರೆ ವರದಿನ ಕ್ಯಾಬಿನೆಟ್ ಎಕ್ಸೆಪ್ಟ್ ಮಾಡಿದ್ದಾರೆ ಮುಂದೆ ಏನು ಡೆವಲಪ್ಮೆಂಟ್ ಆಗುತ್ತೆ ನೋಡೋಣ ಅದಾದಮೇಲೆ ರಾಜ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಏನು ಅಸೆಂಬ್ಲಿಯಲ್ಲಿ ಚರ್ಚೆ ಆಗಬೇಕಾ ಅಥವಾ ರಾಜ್ಯ ಸರ್ಕಾರದ ಒಪಿನಿಯನ್ ಬೇಕಾ ಅದೇನು ಏನು ಪ್ರೊಸೀಜರಲ್ಲಿ ಏನು ನಮ್ಮನ್ನು ಕೇಳ್ತಾರೆ ಅದರ ಮೇಲೆ ಹೋಗುತ್ತೆ ರಾಜ್ಯಪಾಲರು ಸರ್ ರಾಜ್ಯಪಾಲರು ಯಾವೆಲ್ಲ ಅಧಿಕಾರಿಗಳಿಂದ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋ ಕೇಳಿದ್ದಾರೆ ಲೋಕಾಯಿತು ಅದನ್ನು ಡೀಟೇಲ್ ಕೊಡಿ ಅಂತ ಕೇಳ್ತಿದ್ದಾರೆ ಕೊಟ್ಟರೆ ಮತ್ತೆ ಇದು ಏನಿದ್ರು ಅಂತ ಮತ್ತೆ ಸಂಘರ್ಷ ಜಾಸ್ತಿ ಆಗೋಲ್ಲ ಅದು ನಮಗೆ ಹೆಚ್ಚು ಅದರ ಬಗ್ಗೆ ಮಾಹಿತಿ ಇಲ್ಲ ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಗವರ್ನರ್ ಅವರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಾಗ ಅಥವಾ ಕಂಪ್ಲೇಂಟ್ಸ್ಗಳು ಬಂದಾಗ ಅವರು ಸ್ವಾಭಾವಿಕವಾಗಿ ಸರ್ಕಾರವನ್ನು ಕೇಳ್ತಾರೆ ಸರ್ಕಾರ ಉತ್ತರ ಕೊಡುತ್ತೆ

ಅದೇ ಪ್ರೋಗ್ರಾಮ್ ಸ್ಟೇಟ್ ಮಾಡೋ ಸ್ಟೇಟಲ್ಲಿ ಮಾಡಬೇಕು ಅಂತೇಳಿ ಕರಿತಾ ಇರ್ತಾರೆ ನಾನು ಅಧ್ಯಕ್ಷ ಇದ್ದಾಗ ನನಗೂ ಕರೆಯೋವು ಕರೆದು ಸೂಚನೆ ಕೊಡೋರು ಈ ರೀತಿ ಪ್ರೋಗ್ರಾಮ್ ಮಾಡಿ ಅಂತ ಹೇಳೋರು ಅದೆಲ್ಲ ಇರುತ್ತೆ ಸಂಘಟನೆ ದೃಷ್ಟಿಯಿಂದ ಅದೆಲ್ಲ ನಡೀತಾ ಇರುತ್ತೆ ಕುಲಪತಿ ಉಪಕುಲಪತಿ ನೇಮಕದಲ್ಲಿ ರಾಜ್ಯಪಾಲರ ಪವರ್ ಕಟ್ ಮಾಡಬೇಕು ರಾಜ್ಯ ಸರ್ಕಾರ ನೋಡಿ ಇದು ಈಗಾಗಲೇ ಅನೇಕ ರಾಜ್ಯಗಳಲ್ಲಿ ರಾಜ್ಯಪಾಲರ ರೋಲ್ ಏನು ಅನ್ನೋದನ್ನು ಅವರು ಡಿಫೈನ್ ಮಾಡಿದ್ದಾರೆ ಕೆಲವರು ಬದಲಾವಣೆ ಮಾಡಿದ್ದಾರೆ ಈಗ ನಮಗೆ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ನಾನು ಹೈಯರ್ ಎಜುಕೇಷನ್ನಲ್ಲಿ ಇದ್ದಾಗ ವೈಸ್ ಚಾನ್ಸೆಲರ್ಗಳನ್ನ ಅಪಾಯಿಂಟ್ಮೆಂಟ್ ಮಾಡುವಂಥ ಅಧಿಕಾರವನ್ನು ನಾನು ರಾಜ್ಯಪಾಲರಿಂದ ಮೊಟಕುಗೊಳಿಸಿ ಬಂದಿರಲಿಲ್ಲ ಮೊಟ್ಟಕಗೊಳಿಸಿ ಮೊಟಕುಗೊಳಿಸಿ ಸರ್ಕಾರದ್ದೇ ತೀರ್ಮಾನ ಆಗಬೇಕು ಅನ್ನೋ ರೀತಿಯಲ್ಲಿ ನಾನು ಮಾಡಿದ್ದೆ ಈಗ ಗುಜರಾತ್ ಸರ್ಕಾರ ರಾಜ್ಯಪಾಲ ಬರೀ ಅಂತ ಮಾಡಿದ್ದಾರೆ ಇಸ್ ನಥಿಂಗ್ ಟು ಡೂ ವಿ ದಿ ಅಡ್ಮಿನಿಸ್ಟ್ರೇಷನ್ ಆಫ್ ದಿ ಯೂನಿವರ್ಸಿಟಿ ಅಂತ ಮಾಡಿದ್ದಾರೆ ಅದನ್ನು ನಮ್ಮ ನಮ್ಮಲ್ಲಿ ಬೇರೆ ಬೇರೆ ರಾಜ್ಯದವರು ಅವರೊರಿಗೆ ಬೇಕಾದ ರೀತಿಯಲ್ಲಿ ಮಾಡಿದ್ದಾರೆ ಯಾವುದು ಆಡಳಿತದ ದೃಷ್ಟಿಯಿಂದ ಯಾವುದು ಸುಲಭ ಅನ್ನೋದನ್ನು ನೋಡಿ ಮಾಡ್ತಾರೆ ಕೌಂಟ್ ಇದು ರಾಜ್ಯಪಾಲ ಇಲ್ಲ ಆ ಥರ ಏನಿಲ್ಲ ನಾವು ಒಬ್ಬರೇ ಮಾಡಿದರೆ ಕೌಂಟ್ ನೀವು ಹೇಳ್ಬೋದೇ ಆದರೆ ಬೇರೆ ಬೇರೆ ರಾಜ್ಯದಲ್ಲೂ ಮಾಡಿದ್ದಾರೆ ಮತ್ತು ಇದೇನು ಹೊಸದೇನಲ್ಲ ಎರಡು ಸಾವಿರ ಇಸ್ವಿಯಲ್ಲಿ ನಾನು ಯೂನಿವರ್ಸಿಟಿ ಅನ್ನು ಅಮೆಂಡ್ ಮಾಡಿದಾಗ ಇದೆಲ್ಲ ಚರ್ಚೆ ಆಗಿತ್ತು ಸೆಲೆಕ್ಟ್ ಕಮಿಟಿಗೆ ಹೋಗಿತ್ತು ಅದಾದ ಮೇಲೆ ನಾವು ಅಸೆಂಬ್ಲಿಯಲ್ಲಿ ಅದನ್ನು ಬಿಲ್ ಪಾಸ್ ಮಾಡಿ ಅವರ ಅಧಿಕಾರವನ್ನು ಮೊಟ್ಟುಗೊಳಿಸ್ತೀವಿ ಸರ್ ಇವೆಲ್ಲ ಹೊಸ್ದೇನಲ್ಲ ಹಾಗಾಗಿ ನಡೀತಾ ಇರುತ್ತೆ ಬರ್ತಾ ಇದೆ ಸರ್ ಕಾಂಗ್ರೆಸ್ ಗೊತ್ತಿಲ್ಲ ನಾವೆಲ್ಲದಕ್ಕೂ ತಯಾರಿ ಇದ್ದೀವಿ ತಯಾರಿ ಅಂದರೆ ಹೆಂಗೆ

ನಮ್ಮ ಸರ್ಕಾರ ಬಂದ ಶುರುವಿನಿಂದ ಕೂಡ ಈ ಡ್ರಗ್ಸ್ ಮಾಫಿಯಾ ಬಗ್ಗೆ ಹಿಂದೆನೂ ಕೂಡ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೂಡ ಮಾಡಿದ್ದೇವೆ ಪಂಜಾಬ್ನಲ್ಲಿ ತುಂಬ ಜಾಸ್ತಿ ಡ್ರಗ್ಸ್ ಹಾವಳಿ ಆಯಿತು ಅಂತೇಳಿ ನಮ್ಮ ರಾಜ್ಯದಲ್ಲಿ ಆ ರೀತಿ ಆಗಬಾರ್ದು ಅಂತ ಅವಾಗಲಿಂದನೂ ನಾವು ಅದನ್ನು ಹತ್ತಿಕ್ಕೋದಕ್ಕೆ ಅನೇಕ ಸ್ಟೆಪ್ಸು ತೊಗೊಂಡಿದ್ದೇವೆ ಈಗ ಕಳೆದ ಒಂದು ವರ್ಷದ ಒಂದೂವರೆ ವರ್ಷದಿಂದಲೂ ಕೂಡ ಒಂದು ವಾರನ್ನೇ ಡಿಕ್ಲೇರ್ ಮಾಡಿದ್ದೆ ನೂರಾರು ಕೋಟಿ ರೂಪಾಯಿ ಡ್ರಗ್ಸನ್ನು ಕಾನ್ಫಿಸ್ಕೇಟ್ ಮಾಡಿ ಅವ್ರ ಮೇಲೆ ಯಾರ್ಯಾರು ಅವ್ರನ್ನ ಸಪ್ಲೈ ಮಾಡ್ತಾಯಿದ್ರು ಪೆಡ್ಲ್ ಮಾಡ್ತಾಯಿದ್ರು ಅವ್ರನ್ನೆಲ್ಲ ಕೇಸ್ ಬುಕ್ ಮಾಡಿ ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಜನರಿಗೆ ಕನ್ವಿಕ್ಷನ್ ಆಗಿದೆ ಕಳೆದ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಅದನ್ನೆಲ್ಲ ನಾವು ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ವಿ ಆದರೆ ಇತ್ತೀಚೆಗೆ ಅಲ್ಲಲ್ಲೇ ಸೊ ಕೆಲವು ಸ್ಟು ಹಾಸ್ಟೆಲ್ಗಳಲ್ಲಿ ಮತ್ತು ಕಾಲೇಜ್ಗಳಲ್ಲಿ ನಡೀತಾ ಇದೆ ಇನ್ನೂ ಕೂಡ ಅಂತೇಳಿ ಹೇಳಿ ಮಾಧ್ಯಮದಲ್ಲಿ ನೀವೇ ಪಬ್ಲಿಷ್ ಮಾಡಿದ್ರಿ ಅದನ್ನು ನಾವು ಇನ್ನೂ ಹೆಚ್ಚು ಸೀರಿಯಸ್ ಆಗಿ ಅಂತ ಅಂತೇಳಿ ಮುಖ್ಯಮಂತ್ರಿಗಳು ಸಭೆ ಕರೆದು ಒಂದು ಟಾಸ್ಕ್ ಫೋರ್ಸನ್ನು ಮಾಡಿದೆ ಅದು ಹೈ ಲೆವೆಲ್ ಟಾಸ್ಕ್ ಫೋರ್ಸು ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ಸಚಿವರು ಶಿಕ್ಷಣ ಸಚಿವರು ಮತ್ತು ಸೋಷಿಯಲ್ ವೆಲ್ಫೇರ್ ಸಮಾಜ ಕಲ್ಯಾಣ ಸಚಿವರು ಇವರನ್ನೆಲ್ಲ ಸೇರಿಸಿ ಸಚಿವರ ಹಂತದಲ್ಲಿ ಒಂದು ಪವರ್ ಕಮಿಟಿ ಇಡ್ಲಿ ಅವರೇನೇನು ಏನೇನು ಆಹ್ಹ್ ಮಾನಿಟರ್ ಮಾಡಿ ಅವರಿಗೆ ಕ್ರಮ ಅಂತ ಹೇಳಿ ಸೂಚನೆ ಮಾಡ್ತಾರೆ ಅದನ್ನ ಮಾಡ್ಲಿ ಅಂತ ಮಾಡಿದ್ದಾರೆ ಅಂದ್ರೆ ಇದರ ಅರ್ಥ ಸರ್ಕಾರ ಇದರ ಬಗ್ಗೆ ಬಹಳ ಗಂಭೀರವಾಗಿ ತಗೊಂಡಿದೆ ಅನ್ನೋದು ಇದರ ಅರ್ಥ ಬೇರೆ ತ್ಯಾಂಕ್ ಯು ಮತ್ತಷ್ಟು ಸುದ್ದಿಗಳಿಗಾಗಿ ನೋಟ್ ಆಗಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇನ್ ಫಿಸ್ಟರ್ ಇದು ಸತ್ತಿದ ಧ್ವನಿ